ಅದ್ವೈತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದಂತಹ ಶ್ರೀ ಶಂಕರಾಚಾರ್ಯರ ಜೀವನ ಚರಿತ್ರೆಯಲ್ಲಿ ನಡೆದಂತಹ ಒಂದು ಘಟನೆ. ಈ ಘಟನೆಯ ಮೂಲಕ ಈ ನರಸಿಂಹ ವಪುಷೇ ನಮಃ ಎಂಬ ಶ್ರೀನಾಮವನ್ನು ನಾವು ಅನುಭವಿಸಬಹುದು. ಆದಿಶಂಕರರು ಮಂಡನ ಮಿಶ್ರ ಎಂದು ಕರೆಯಲ್ಪಡುವಂತಹ ಒಬ್ಬ ವಿದ್ವಾಂಸನ ಹತ್ರ ತರ್ಕಶಾಸ್ತ್ರದ ಮೂಲಕ ಅದ್ವೈತ ಮತದ ಸ್ಥಾಪನೆಯನ್ನು ಮಾಡಲು ಹೊರಡುತ್ತಾರೆ. ಮಂಡನ ಮಿಶ್ರನಿಗೂ ಆದಿಶಂಕರರಿಗೂ ಅತಿ ಘೋರವಾದ ಅದ್ಭುತವಾದ ತರ್ಕ ನಡೆಯುತ್ತೆ, ವಾದ ವಿವಾದಗಳೆಲ್ಲ ನಡೆಯುತ್ತೆ. ಮಧ್ಯವರ್ತಿಯಾಗಿದ್ದವಳು ಮಂಡನ ಮಿಶ್ರನ ಹೆಂಡತಿಯಾದ ಉಭಯ ಭಾರತಿ. ನೋಡಿ, ಆ ಕಾಲಘಟ್ಟದಲ್ಲಿ ಹೆಂಗಸರಲ್ಲೂ ಎಷ್ಟು ಜ್ಞಾನವಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಎರಡು ವಾದ ನಡೆಯುತ್ತೆ, ವಾದ ವಿವಾದ. ಅದಕ್ಕೆ ಮಧ್ಯವರ್ತಿಯಾಗಿದ್ದು ತೀರ್ಪು ಕೊಡಬೇಕು ಅಂದರೆ ಆ ಸ್ಥಾನ ಎಷ್ಟು ದೊಡ್ಡದು. ಆ ಮಂಡನ ಮಿಶ್ರನ ಹೆಂಡತಿ ಉಭಯ ಭಾರತಿ ಅಂತ ಆಕೆ ಹೆಸರು. ಅವಳಿಗೆ ಎಷ್ಟು ಜ್ಞಾನಿಯಾಗಿದ್ಲು ಅಂದರೆ ಆದಿಶಂಕರರು ಮಂಡನ ಮಿಶ್ರರು ಇಬ್ಬರು ಮಾಡುವಂತಹ ವಾದಕ್ಕೆ ತೀರ್ಪುಗಾರಿಕೆಯನ್ನು ಹೇಳುವಷ್ಟು ಜ್ಞಾನಿಯಾಗಿದ್ದಳು ಉಭಯ ಭಾರತಿ. ಉಭಯ ಭಾರತಿ ಎಂದು ಆಕೆಯ ಹೆಸರು. ಉಭಯ ಅಂದರೆ ಎರಡು ಅಂತ ಅರ್ಥ. ಸಂಸ್ಕೃತ ಮತ್ತು ಪ್ರಾಕೃತ ಎರಡೂ ಭಾಷೆಯಲ್ಲಿ ಪರಿಣತಿ ಉಳ್ಳವಳು ಈ ಉಭಯ ಭಾರತಿ. ಅಷ್ಟು ಮಾತ್ರವಲ್ಲ, ಈ ವಾದ ವಿವಾದಕ್ಕೆ ತೀರ್ಪು ಹೇಳಬೇಕು ಅಂದರೆ ಎಲ್ಲ ಶಾಸ್ತ್ರಗಳು ಗೊತ್ತಿರಬೇಕಲ್ಲ. ಸಕಲ ಶಾಸ್ತ್ರಗಳನ್ನು ತಿಳಿದಂತಹವಳು ಉಭಯ ಭಾರತಿ, ಸಾಕ್ಷಾತ್ ಸರಸ್ವತೀ ದೇವಿಯ ಅಂಶ. ಆಕೆ ತೀರ್ಪು ಕೊಡೋದಕ್ಕೋಸ್ಕರ ಅವಳು ಕೂತಿದ್ದಾಳೆ, ಮಧ್ಯವರ್ತಿಯಾಗಿದ್ದಾಳೆ. ಮಂಡನ ಮಿಶ್ರರು ಎಂದು ಕರೆಯಲ್ಪಡುವಂತಹ ಒಬ್ಬರು, ಅವರಿಗೆ ವೇದದ ಕರ್ಮಕಾಂಡವೇ ಪ್ರಧಾನ, ಕರ್ಮವೇ ಪ್ರಧಾನ ಎಂದು ವಾದ ಮಾಡ್ತಾ ಇದ್ದಾರೆ. ಆದಿಶಂಕರರು ಕರ್ಮವಲ್ಲದೆ ಜ್ಞಾನವೂ ಪ್ರಧಾನವಾಗಿದೆ ಎಂದು, ಜ್ಞಾನ ಮಾರ್ಗ ತುಂಬ ಮುಖ್ಯ, ಜ್ಞಾನವನ್ನು ಬೆಳೆಸಿಕೊಳ್ಳುವುದು, ಉಪನಿಷತ್ ಜ್ಞಾನ, ಉಪನಿಷತ್ತಲ್ಲಿ ಪ್ರತಿಪಾದಿತವಾಗಿರುವಂತಹ ವಿಷಯಗಳ ಚಿಂತನೆಯೇ ಪ್ರಧಾನ ಎಂದು ಆದಿಶಂಕರರು ವಾದ ಮಾಡ್ತಾರೆ. ಈ ವಾದ ವಿವಾದ ನಡೆಯತ್ತೆ ನಡೆಯತ್ತೆ ಕಡೆಯಲ್ಲೊಂದು ದಿನ ಮಂಡನ ಮಿಶ್ರರನ್ನು ಸೋಲಿಸ್ಬಿಡ್ತಾರೆ ಆದಿಶಂಕರರು. ಆಗ ತೀರ್ಪನ್ನು ಕೊಟ್ಟು ತೀರ್ಪು ಕೊಡಬೇಕಾದ ಪರಿಸ್ಥಿತಿ ಬಂದಾಗ ಉಭಯ ಭಾರತಿ ಕೇಳ್ಕೊಳ್ತಾಳೆ, ಆದಿಶಂಕರರೇ, ನಾನು ಈಕೆಯ ಹೆಂಡತಿ, ನಾನು ಕೇಳುವ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡುವಿರಾ ಎಂದು ಕೇಳ್ಕೊಳ್ತಾಳೆ. ಆ ಹೆಂಗ ಹೆಂಗಸರ ಜೊತೆಗೆ ಆದಿಶಂಕರ್ ಇರುವಾಗ ವಾದ ಮಾಡುವಂತಹ ಪರಿಸ್ಥಿತಿ ಏರ್ಪಟ್ಬಿಡತ್ತೆ. ಸರಿ ಉಭಯ ಭಾರತಿ, ನೀನು ಏನು ಪ್ರ ಏನು ಪ್ರಶ್ನೆ ಇದೆ ಕೇಳು ಅಂತ ಕೇಳಿದಾಗ ಉಭಯ ಭಾರತಿ ಅಷ್ಟು ಜನರ ಸಮಕ್ಷಮದಲ್ಲಿ ಆದಿಶಂಕರರು, ಅವರು ಸನ್ಯಾಸಿ, ಅವರ ಬಳಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದು ಕಾಮಶಾಸ್ತ್ರಕ್ಕೆ ಸಂಬಂಧಿಸಿರೋದು. ನೋಡಿ, ನೀವು ವಾದ ಮಾಡಬೇಕು ಅಂದರೆ ಎಲ್ಲ ಶಾಸ್ತ್ರಗಳು ಗೊತ್ತಿರಬೇಕು, ಕಾಮಶಾಸ್ತ್ರವೂ ಒಳಗೊಂಡಂತೆ. ನಿಮಗೆ ವಾತ್ಸಾಯನ ಕಾಮಸೂತ್ರವೂ ಗೊತ್ತಿದೆಯಾ? ನೀವು ಆ ಶಾಸ್ತ್ರವನ್ನು ತಿಳ್ಕೊಂಡಿದ್ದೀರಾ? ಆ ಆ ಶಾಸ್ತ್ರದಿಂದ ನಾನು ನಿಮಗೊಂದು ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ, ಅದನ್ನು ಉತ್ತರಿಸಿ ಎಂದು ಉಭಯ ಭಾರತಿ ಕೇಳಿಬಿಡ್ತಾಳೆ.
ಎಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ನೋಡಿ, ಅಷ್ಟು ಜನ ಇದ್ದಾರೆ, ಸನ್ಯಾಸಿ ಆದಿಶಂಕರರು. ಈ ವಾದ ಗೆಲ್ಲಬೇಕಾದ್ರೆ ತಾನು ಸಕಲ ಶಾಸ್ತ್ರ ಸಂಪನ್ನರು ಅನ್ನೋದನ್ನು ಸ್ಥಾಪನೆ ಮಾಡಬೇಕು, ಕಾಮಶಾಸ್ತ್ರವೂ ಗೊತ್ತಿರಬೇಕು. ಆದರೆ ಸನ್ಯಾಸಿಯಾಗಿರೋದ್ರಿಂದ ಅವರು ಕಾಮಶಾಸ್ತ್ರವನ್ನು ತಿಳ್ಕೊಂಡಿರೋದಿಲ್ಲ ಆದಿಶಂಕರರು. ಆದರೆ ಹೆಂಗಸಾಗಿರುವಂತಹ ಈ ಉಭಯ ಭಾರತಿ ಅವರ ಬಳಿ ಕಾಮಶಾಸ್ತ್ರಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ಕೇಳಿದ ತಕ್ಷಣ ಎಲ್ಲೋ ಪ್ರಜೆಗಳೆಲ್ಲ ತುಂಬ ಆಶ್ಚರ್ಯವಾಗಿ ನೋಡ್ತಾರೆ. ಆದಿಶಂಕರರು, ನಾನು ಈ ವಾದದಲ್ಲಿ ಸೋತೆ, ಆದರೆ ನಿಮ್ಮ ಪ್ರಶ್ನೆಗೆ ಖಂಡಿತವಾಗಿ ನಾನು ಉತ್ತರ ಕೊಡ್ತೇನೆ, ನನಗೆ ಸ್ವಲ್ಪ ಕಾಲಗಳ ದಿನಗಳ ಕಾಲ ನನಗೆ ಅವಕಾಶವನ್ನು ಕೊಡಬೇಕು ಎಂದು ಕೇಳಿ ಆದಿಶಂಕರರು ವಾದ ಎಲ್ಲಿ ನಡೆಯುತ್ತೋ ಆ ಜಾಗದಿಂದ ಹೊರಟು ಬಿಡ್ತಾರೆ. ನಿಮ್ಮ ಪ್ರಶ್ನೆಗೆ ನಾನು ಖಂಡಿತ ಉತ್ತರ ಕೊಡ್ತೇನೆ ಅಂತ ಹೇಳಿ ಹೊರಟಿರ್ತಾರೆ. ಆದಿಶಂಕರರು ತಮ್ಮ ಶಿಷ್ಯರ ಸಮೇತರಾಗಿ ಅಹೋಬಿಲ ಕಾಡಿನ ಮಧ್ಯದಲ್ಲಿ, ಅಹೋಬಿಲೇ ಗಾರುಡ ಶೈಲಮಧ್ಯೆ ಕೃಪಾವಶಾತ್ ಕಲ್ಪಿತ ಸನ್ನಿಧಾನಂ ಎಂಬಂತೆ ನವನಾರಸಿಂಹರು ಎಲ್ಲಿ ನೆಲೆಸಿದ್ದಾರೋ ಅಹೋಬಿಲವೆಂಬ ದಟ್ಟವಾದ ಅಡವಿ ನರಸಿಂಹ ಕ್ಷೇತ್ರ, ಆ ಕ್ಷೇತ್ರದ ಆ ತಪ್ಪಲಿನಲ್ಲಿ ಕಾಡಿನಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಕುದುರೆಯಲ್ಲಿ ಒಬ್ಬ ಮಹಾರಾಜನನ್ನು ನೋಡ್ತಾರೆ. ಅವನ ಹೆಸರು ಅಮರುಕ ಎಂದು ಹೇಳಿ. ಆ ಅಮರುಕ ಮಹಾರಾಜ ತುಂಬ ಅವನು ರಸಿಕನಾಗಿರ್ತಾನೆ, ಹಲವಾರು ಜನ ಮಡದಿಯರನ್ನು ಪಡ್ಕೊಂಡಿರ್ತಾನೆ, ಅವನಿಗೆ ಕಾಮಶಾಸ್ತ್ರವೆಲ್ಲ ಗೊತ್ತಿರತ್ತೆ. ಆದಿಶಂಕರರು ಹೇಳ್ತಾರೆ, ನನಗೆ ಈ ಸನ್ಯಾಸ ಶರೀರದಲ್ಲಿ ಕಾಮಶಾಸ್ತ್ರವನ್ನು ಓದಿದರೆ, ಅಧ್ಯಯನ ಮಾಡಿದರೆ ಅದು ಈ ಒಂದು ಆಶ್ರಮಕ್ಕೆ ವಿರುದ್ಧವಾಗಿರುತ್ತೆ. ನಾನು ಪರಕಾಯ ಪ್ರವೇಶವನ್ನು ಮಾಡಬೇಕು. ನಾನು ಆ ಅಮರುಕನೆಂಬ ಮಹಾರಾಜನ ದೇಹವನ್ನು ಪ್ರವೇಶ ಮಾಡಿ ಕಾಮಶಾಸ್ತ್ರಗಳನ್ನೆಲ್ಲ ತಿಳಿದು ಮತ್ತೆ ಈ ದೇಹವನ್ನು, ಈ ಸನ್ಯಾಸಿ ದೇಹವನ್ನು ಪ್ರವೇಶ ಮಾಡ್ತೇನೆ. ಅಲ್ಲಿವರೆಗೂ ನನ್ನ ಶರೀರವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿ ಎಂದು ಹೇಳಿ ಆ ಕಾಡು ಪ್ರದೇಶದಲ್ಲಿ ತನ್ನ ಶರೀರವನ್ನು ತ್ಯಾಗ ಮಾಡಿ ಆದಿಶಂಕರರು ಪರಕಾಯ ಪ್ರವೇಶವನ್ನು ಮಾಡ್ತಾರೆ. ಅಮರುಕ ಎಂದು ಕರೆಯಲ್ಪಡುವಂತಹ ದೊರೆಯ ಶರೀರವನ್ನು ಪ್ರವೇಶ ಮಾಡಿ ಆ ಶರೀರದಲ್ಲಿ ಸಕಲ ಶಾಸ್ತ್ರ ಅಂದರೆ ಕಾಮಶಾಸ್ತ್ರಗಳನ್ನೆಲ್ಲ ತಿಳಿದು ಆ ರಾಜನ ವರ್ತನೆಯೇ ಬದಲಾಗ್ಬಿಡುತ್ತೆ. ಮಂತ್ರಿಗಳೆಲ್ಲ ತುಂಬ ಆಶ್ಚರ್ಯವಾಗಿ ನೋಡ್ತಾರೆ. ಕಾಡಿಗೆ ಹೋದಾಗ ರಾಜನ ಭಾವನೆಗಳು ಬೇರೆ ಆಗಿರುತ್ತೆ. ಅವನು ತುಂಬ ಮುಟ್ಟಾಳನಾಗಿರ್ತಾನೆ, ವ್ಯಸನ ಭರಿತವಾದ ಒಂದು ಜೀವನ, ತುಂಬ ರಸಿಕತೆ, ಕುಡಿಯೋದು ಮಾಡೋದು, ಆ ರೀತಿ ಜೀವನ ನಡೆಸ್ತಾ ಇದ್ದಂತಹ ಮಹಾರಾಜ ಆದಿಶಂಕರರು ಯಾವಾಗ ಪ್ರವೇಶ ಮಾಡ್ತಾರೋ ಶರೀರದಲ್ಲಿ ತುಂಬ ಗಂಭೀರನಾಗಿ ಒಂದು ಧರ್ಮಗಳನ್ನು ತಿಳಿಸುವಂಥವನಾಗಿ ಇವ್ನು ನೋಡಿದ ತಕ್ಷಣ ಎಲ್ಲರಿಗೂ ಒಂಥರ ಆಶ್ಚರ್ಯವಾಗತ್ತೆ ಮಂತ್ರಿಗಳಿಗೆ. ಹೀಗಿರಲಿಲ್ವಲ್ಲ ಮಹಾರಾಜ, ಅವನು ತುಂಬ ವ್ಯಸನ ಪೀಡಿತನಾಗಿದ್ದ, ಈಗ ನೋಡಿದ್ರೆ ಗಂಭೀರವಾಗಿ ಉಪನಿಷತ್ ವಾಕ್ಯಗಳಲ್ಲೆಲ್ಲ ಮಾತಾಡ್ತಾನೆ, ರಾಜಶಾಸ್ತ್ರವನ್ನು ತಿಳ್ಕೊಂಡಂಥವನ ಕಾಣಿಸ್ತಾನೆ, ರಾಜನೀತಿಗಳನ್ನು ಬೋಧನೆ ಮಾಡ್ತಾನೆ, ಧರ್ಮ ಬೋಧನೆ ಮಾಡ್ತಾನೆ, ಯಥಾವತ್ತಾಗಿ ತುಂಬ ಅದ್ಭುತವಾಗಿ ಪ್ರಜಾಪಾಲನೆ ಮಾಡ್ತಾ ಇದ್ದಾನಲ್ಲ, ಇದರಲ್ಲಿ ಏನೋ ಒಂದು ಮರ್ಮ ಇರಬೇಕು ಅಂತ ಮಂತ್ರಿಗಳೆಲ್ಲ ಗಮನಿಸ್ತಾರೆ. ಅವ್ರಿಗೆ ಗೊತ್ತಾಗ್ಬಿಡತ್ತೆ ಆದಿಶಂಕರರು ಈ ದೇಹದಲ್ಲಿದ್ದು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಮತ್ತು ಇವಾಗ ಆದಿಶಂಕರರ ಸನ್ಯಾಸ ದೇಹ ಎಲ್ಲಿದೆ ಅದನ್ನು ಹುಡುಕಬೇಕಲ್ಲ ಎಂದು ಭಾವಿಸಿದ ಮಂತ್ರಿಗಳೆಲ್ಲ ಹೋಗಿ ಅದನ್ನು ಆದಿಶಂಕರರ ದೇಹವನ್ನು, ಅಲ್ಲಿ ಸನ್ಯಾಸ ದೇಹವನ್ನು ನಾಶ ಮಾಡಿಬಿಟ್ರೆ ಶಾಶ್ವತವಾಗಿ ಆದಿಶಂಕರರು ರಾಜದೇಹನದಲ್ಲೇ ಇದ್ದು ಆ ಮಹಾರಾಜನ ದೇಹದಲ್ಲಿದ್ದು ಪ್ರಜಾಪಾಲನೆ ಮಾಡ್ಬೋದಲ್ಲ, ಆಗ ಸುಲಭವಾಯ್ತಲ್ಲ. ಮಂತ್ರಿಗಳೆಲ್ಲ ಒಂದು ಆಲೋಚನೆ ಮಾಡಿ ಆದಿಶಂಕರರ ಆ ಸನ್ಯಾಸ ದೇಹವನ್ನು ಹೇಗೋ ಪತ್ತೆ ಹಚ್ಚಿ ಕಾಡಿನಲ್ಲಿ ಅಹೋಬಿಲ ಕ್ಷೇತ್ರದಲ್ಲಿ ಅವರ ಪತ್ತೆ ಹಚ್ಚಿ ಅದನ್ನು ನಾಶಪಡಿಸಬೇಕು ಎಂದು ಹೊರಡುತ್ತಾರೆ. ನಾಶಪಡಿಸುವಾಗ ಈ ರಾಜನ ದೇಹದಲ್ಲಿದ್ದಂತಹ ಆದಿಶಂಕರರಿಗೆ ಈ ವಿಷಯ ಗೊತ್ತಾಗತ್ತೆ, ಹೇಗ ಇದು ಈ ಸಂಧಿ ಈ ಸಂದರ್ಭದಿಂದ ಹೇಗೆ ಪಾಲಾಗುವುದು. ಆಗ ಅಹೋಬಿಲ ಕ್ಷೇತ್ರವಾಸಿಯಾದಂತಹ ಶ್ರೀ ಲಕ್ಷ್ಮೀ ನರಸಿಂಹನನ್ನು ಕುರಿತು ಸ್ತೋತ್ರ ಮಾಡ್ತಾರೆ. ಶ್ರೀಮತ್ ಪಯೋನಿಧಿ ನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮದೇಹಿ ಕರಾವಲಂಬಂ ಎಂದು ಲಕ್ಷ್ಮೀ ನರಸಿಂಹನ ಕರಾವಲಂಬನ ಸ್ತೋತ್ರವನ್ನು ಆದಿಶಂಕರರು ಮಾಡ್ತಾರೆ. ಕರಾವಲಂಬನಂ ಅಂದರೆ ಈ ಸಂಸಾರ ಸಾಗರದಿಂದ ನಮ್ಮನ್ನು ಕಾಪಾಡಬೇಕಾದ್ರೆ ಅವನ ಕರವನ್ನು ಅವಲಂಬಿಸಬೇಕು, ನಮ್ಮ ಕೈಗಳನ್ನು ಹಿಡಿಯಬೇಕು. ನಿನ್ನ ಕೈಗಳು ನನ್ನ, ನಾನು ಕೈ ಚಾಚಿದ್ದೇನೆ, ನನ್ನ ಕೈ ಹಿಡಿಯುವುದೇ ನನಗೆ ದಾರಿ, ಪರಮಾತ್ಮನೇ ನನ್ನ ಕೈಯನ್ನು ಹಿಡಿಯಬೇಕು. ನಿನ್ನ ಕರ ನಿನ್ನ ಪಾದಗಳನ್ನು ನಾನು ಅವಲಂಬಿಸಿದ್ದೇನೆ, ನನ್ನ ಕೈ ಹಿಡಿದು ಕಾಪಾಡು ಎಂದು ಮಾಡುವಂತಹ ಕರಾವಲಂಬನ ಸ್ತೋತ್ರ. ಅದ್ಭುತವಾಗಿ ಶ್ರೀ ಲಕ್ಷ್ಮೀ ನರಸಿಂಹನನ್ನು ಕುರಿತು ಶರಣಾಗತಿ ಮಾಡ್ತಾರೆ ಆದಿಶಂಕರರು. ಆಗ ಲಕ್ಷ್ಮೀ ನರಸಿಂಹನು ಉಗ್ರ ನರಸಿಂಹನಾಗಿ ಷೋಡಶ ಬಾಹುಗಳನ್ನು ಧರಿಸಿ ಗರ್ಜನೆ ಮಾಡುತ್ತಾ ತನ್ನ ಕಣ್ಗಳಿಂದ ಬೆಂಕಿಯನ್ನು ಉಗುಳುತ್ತಾ ಕಿಸಬಾಯನ್ನು ತೆರೆದು ನಾಲಿಗೆಯನ್ನು ಚಾಚುತ್ತಾ ವಜ್ರಕ್ಕೆ ಸಮಾನವಾದ ತನ್ನ ದಂತಗಳನ್ನು ಪ್ರದರ್ಶನ ಮಾಡ್ತಾ ಷೋಡಶ ಬಾಹುಗಳನ್ನು ಧರಿಸಿ ಕೇಸರಗಳನ್ನು ಒದರಿ ಗರ್ಜಿಸುತ್ತಾ ಆ ಪ್ರದೇಶಕ್ಕೆ ಬರ್ತಾನೆ. ನರಸಿಂಹನ ಗರ್ಜನೆಗೆ ದಿಕ್ಕಾಪಾಲಾಗಿ ಮಂತ್ರಿಗಳೆಲ್ಲ ಓಡಿ ಹೋಗ್ಬಿಡ್ತಾರೆ. ಶಿಷ್ಯರೆಲ್ಲ ಆಶ್ಚರ್ಯಚಕಿತವಾಗಿ ನರಸಿಂಹದೇವರಿಗೆ ನಮಸ್ಕಾರ ಮಾಡ್ತಾರೆ. ಆ ಆದಿಶಂಕರರನ್ನು ಕಾಪಾಡೋದಕ್ಕೋಸ್ಕರವಾಗಿ ಭಗವಂತನು ನರಸಿಂಹ ರೂಪದಲ್ಲಿ ದರ್ಶನ ಕೊಟ್ಟಂತಹ ಅದ್ಭುತವಾದ ಚರಿತ್ರೆ. ಆದರೆ ಈ ಚರಿತ್ರೆಯನ್ನು ಆದಿಶಂಕರರು ಆ ಕರಾವಲಂಬನ ಸ್ತೋತ್ರದಲ್ಲಿ ದಾಖಲೆ ಮಾಡೋದಿಲ್ಲ. ತನ್ನ ಅವತಾರ ಸಾಕ್ಷಾತ್ ಯಾರು? ಆದಿಶಂಕರರು ಯಾರು? ಸಾಕ್ಷಾತ್ ಪರಮೇಶ್ವರ ತಾನೆ. ಅವನು ಕೈಲಾಸಕ್ಕೆ ಹೋದ ನಂತರ ಪಾರ್ವತಿ ದೇವಿ ಕೇಳ್ತಾಳಂತೆ, ನೀವು ಆದಿಶಂಕರರಾಗಿ ಹೋದ್ರಲ್ಲ, ಆ ಸಮಯದಲ್ಲಿ ನರಸಿಂಹದೇವರು ಪ್ರತ್ಯಕ್ಷವಾದ್ರಲ್ಲ, ಅದರ ಬಗ್ಗೆ ಯಾಕೆ ನೀವು ಶ್ಲೋಕದಲ್ಲಿ ತೋರಿಸಲಿಲ್ಲ ಅಂತ ಕೇಳಿದಾಗ ಆದಿಶಂಕರರು ಮುಂದೆ ಬರುವಂತಹ ಒಬ್ಬ ಮಹಾತ್ಮರು ಈ ಬಗ್ಗೆ ಜನರಿಗೆ ತಿಳಿಸುತ್ತಾರೆ ಎಂದು ಹೇಳ್ತಾರಂತೆ. ಆಗ ಮುಂದೆ ಅಹೋಬಿಲ ಮಠಕ್ಕೆ ನಲವತ್ತ ನಾಲ್ಕನೇ ಪೀಠಾಧಿಪತಿಗಳಾದಂತಹ ಅಳಗಿಯ ಸಿಂಗರ್ ಎಂಬ ಮಹಾತ್ಮರು ಈ ಆದಿಶಂಕರರ ಚರಿತ್ರೆಯಲ್ಲಿ ನಡೆದಂತಹ ಈ ಅದ್ಭುತವಾದ ಘಟನೆಯನ್ನು ತಮ್ಮ ಕರಾವಲಂಬನ ಸ್ತೋತ್ರದಲ್ಲಿ ವರ್ಣನೆ ಮಾಡಿ ತೋರಿಸಿದ್ದಾರೆ. ಸಂದೀಪಿತಾಗ್ನಿ, ಅವರು ಕೂಡ ನಲವತ್ನಾಲ್ಕನೇ ಪಟ್ಟ ಆದಿಶಂಕರರು ನರಸಿಂಹದೇವರಿಗೆ ಕರಾವಲಂಬನ ಸ್ತೋತ್ರವನ್ನು ಸಮರ್ಪಣೆ ಮಾಡಿದ್ದಾರೆ. ಅದರಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಸಂದೀಪಿತಾಗ್ನಿ ಪರಿವೇಷ್ಟಿತ ಕಾಷ್ಟ ಮಧ್ಯಂ ಸಂಪ್ರಾಪಿತಂ ಯತಿತನುಂ ತ್ವರಯಾಪಿ ಬದ್ಧಂ ಸಂರಕ್ಷಿಸಸ್ಮ ಶರಣಾಗತ ಶಂಕರಸ್ತ್ವಂ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಶರಣಾಗತ ಶಂಕರಸ್ತ್ವಂ ಸಂರಕ್ಷ.
ಶರಣಾಗತಿ ಮಾಡಿದಂತಹ ಆದಿಶಂಕರರನ್ನು ಸಂರಕ್ಷಣೆ ಮಾಡಿದಂತಹ ಎಲೆ ಲಕ್ಷ್ಮೀ ನರಸಿಂಹನೇ, ನಿನಗೆ ನಮಸ್ಕಾರಗಳು, ನನ್ನನ್ನು ಕೈ ಹಿಡಿದು ಕಾಪಾಡು ಎಂದು ಆ ಸ್ವಾಮಿಗಳು ಕೂಡ ಕರಾವಲಂಬನ ಸ್ತೋತ್ರವನ್ನು ಲಕ್ಷ್ಮೀ ನರಸಿಂಹ ಇದರಲ್ಲಿ ಆದಿಶಂಕರರ ಈ ಚರಿತ್ರೆಯನ್ನು ತೋರಿಸಿದ್ದಾರೆ. ಸಂದೀಪಿತಾಗ್ನಿ ಪರಿವೇಷ್ಟಿತ ಕಾಷ್ಟಮಧ್ಯಂ, ಆದಿಶಂಕರರ ದೇಹವನ್ನು ನಾಶಪಡಿಸಬೇಕು ಎಂದು ಹೇಳಿ ಅಲ್ಲಿ ಕಾಷ್ಟಗಳನ್ನೆಲ್ಲ ಜೋಡಿಸ್ಬಿಡ್ತಾರೆ ಈ ಮಹಾ ಮಂತ್ರಿಗಳೆಲ್ಲ ಸೇರಿ. ಆ ದೇಹವನ್ನು ಆ ದ ಆ ಸೌದೆ ಅದೇನು ಒಲೆ ಅಂಟಿಸಬೇಕು ಅಂತ ಹೇಳಿ ಚಿತೆಯನ್ನು ಸಿದ್ಧಪಡಿಸಿ ಅದರ ಮೇಲೆ ದೇಹವನ್ನು ಮಲಗಿಸಿ ಇನ್ನೇನು ಬೆಂಕಿ ಇಡಬೇಕು ಅನ್ನೋಷ್ಟರಲ್ಲಿ ಆದಿಶಂಕರರು ಪ್ರಾರ್ಥನೆ ಮಾಡಿದ್ರಿಂದ ಶರಣಾಗತರಾದಂತಹ ಆದಿಶಂಕರರನ್ನು ಕಾಪಾಡೋದಕ್ಕೋಸ್ಕರವಾಗಿ ನರಸಿಂಹ ದೇಹದಲ್ಲಿ ನರಸಿಂಹನಾಗಿ ಆವಿರ್ಭವಿಸಿ ಅವರನ್ನು ಕಾಪಾಡಿದೆ. ಈ ಸಮಯದಲ್ಲಿ ನನ್ನನ್ನು ಕಾಪಾಡು ಎಂದು ಆ ಸ್ವಾಮಿಗಳು ಈ ಶಂಕರಾಚಾರ್ಯರ ಚರಿತ್ರೆಯನ್ನು ನಮಗೆ ತೋರಿಸಿದ್ದಾರೆ. ನೋಡಿ, ಆದಿಶಂಕರರು ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ ಮಾಡಿದ್ದಾರೆ. ಯಾವ ಸಂದರ್ಭದಲ್ಲಿ ಈ ಸ್ತೋತ್ರ ಮಾಡಿದರು ಎಂಬುದನ್ನು ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂತಹ ಅಳಸಿಂಗರ್ ಎಂದು ಕರೆಯಲ್ಪಡುವಂತಹ ನಲವತ್ತು ನಾಲ್ಕನೇ ಪಟ್ಟದ ಶ್ರೀಮದ್ ಅಳಗಿಯ ಸಿಂಗರ್ ಸ್ವಾಮಿಗಳು, ಅಹೋಬಿಲ ಮಠದ ಅಳಗಿಯ ಸಿಂಗರ್ ಸ್ವಾಮಿಗಳು ತಮ್ಮ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರದಲ್ಲಿ ತೋರಿಸಿದ್ದಾರೆ. ಇದರಿಂದ ನಮಗೇನು ಗೊತ್ತಾಗತ್ತೆ, ಅದ್ವೈತಿಗಳಾದ ಆದಿಶಂಕರರ ಚರಿತ್ರೆಯನ್ನು ಕೂಡ ವಿಶಿಷ್ಟಾದ್ವೈತಿಗಳಾದ ಅಹೋಬಿಲ ಮಠಂ ಜೀಯರ್ ಸ್ವಾಮಿಗಳು ವರ್ಣಿಸ್ತಾರೆ ಅಂತ ಹೇಳಿದರೆ ಅವರಿಬ್ಬರಲ್ಲಿ ಅಭಿಪ್ರಾಯ ಭೇದಗಳಿರಬಹುದು, ಅದ್ವೈತ ವಿಶಿಷ್ಟಾದ್ವೈತ ಅಂತ ಮತಭೇದಗಳಿದ್ದರೂ ಸಹ ಸಹೃದಯವಾಗಿ ಯಾವ ರೀತಿ ಮಹಾತ್ಮರನ್ನು ಗೌರವಿಸಬೇಕು, ಪರಸ್ಪರ ಗೌರವದಿಂದ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ನಮಗೆ ಇದರಿಂದ ಗೊತ್ತಾಗತ್ತೆ. ಮತಗಳು ಹಲವಾರು ಇರಬಹುದು, ನಮಗೂ ನಿಮಗೂ ಅಭಿಪ್ರಾಯ ಭೇದಗಳು ತುಂಬ ಇರಬಹುದು. ಆದರೆ ಭಗವಂತ ಎಂಬ ವಿಷಯ ಬಂದಾಗ ಎಲ್ಲರಿಗೂ ಒಬ್ಬನೇ ಭಗವಂತ ತಾನೆ. ಆದಿಶಂಕರರಿಗೂ ಅದೇ ನರಸಿಂಹನೇ, ಅಳಗಿಯ ಸಿಂಗರಿಗೂ ಅದೇ ನರಸಿಂಹನೇ, ವೀಕ್ಷಣೆ ಮಾಡ್ತಾ ಇರುವಂಥ ನಿಮಗೂ ಅದೇ ನರಸಿಂಹನೇ, ನನಗೂ ಅದೇ ನರಸಿಂಹನೇ. ಎಲ್ಲಿ ನರಸಿಂಹ ಅಂತ ಬಂದಿದ ತಕ್ಷಣ ಎಲ್ಲರೂ ಸೇರಬೇಕು, ಎಲ್ಲರೂ ಸೇರಿ ಪರಮಾತ್ಮನನ್ನು ಕೊಂಡಾಡಬೇಕು ಎಂಬುದನ್ನು ನಮಗೆ ಪೂರ್ವಾಚಾರ್ಯರ ಮೂಲಕ ತಿಳಿದು ಬರುತ್ತದೆ. ಆದ್ದರಿಂದ ಯಾವ ನರಸಿಂಹಸ್ವಾಮಿಯು ಆದಿಶಂಕರರನ್ನು ಕಾಪಾಡಿದನೋ, ಯಾವ ನರಸಿಂಹಸ್ವಾಮಿಯು ಅಳಗಿಯ ಸಿಂಗರರಿಗೆ ಆರಾಧ್ಯ ದೈವನಾಗಿದ್ದು ಇವತ್ತಿಗೂ ನಮಗೆ ಮಾಲೋಲನಾಗಿ ಅಳ ಅಳ ಅಹೋಬಿಲ ಮಠದಲ್ಲಿ ಯಾವ ನರಸಿಂಹಸ್ವಾಮಿ ನಮಗೆ ದರ್ಶನ ಕೊಡ್ತಾ ಇದ್ದಾನೋ ಅಂತಹ ಪರಮಾತ್ಮನು ನಮ್ಮ ನಿಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಲಿ ಎಂದು ಈ ಮೂಲಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಶ್ರೀಮತೇ ರಾಮಾನುಜಾಯ ನಮಃ.